ಕರ್ನಾಟಕದಲ್ಲಿ ಪೊಲೀಸ್ ಅಧಿಕಾರಿಯೊಬ್ಬರು ಅಶ್ಲೀಲವಾಗಿ ನಡೆದುಕೊಂಡಿರುವ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಇವತ್ತು ವೈರಲ್ ಆಯಿತು. ಈ ಘಟನೆ ಈಗ ರಾಜ್ಯ ರಾಜಕೀಯ ಮತ್ತು ಅಧಿಕಾರಿ ವಲಯದಲ್ಲಿ ಹೆಚ್ಚು ಚರ್ಚೆಗೆ ಗ್ರಾಸವಾಗಿದೆ. ಸಾರ್ವಜನಿಕ ವಲಯದಲ್ಲೂ ಕೂಡ ಸರ್ಕಾರಿ ಅಧಿಕಾರಿಗಳು ಈ ರೀತಿಯಾಗಿ ಕಾರ್ಯನಿರ್ವಹಿಸ್ತಾರ ಮತ್ತು ಸಾರ್ವಜನಿಕರ ನಂಬಿಕೆ, ಮಹಿಳೆಯರ ಘನತೆ ಈ ವಿಚಾರದಲ್ಲಿ ಹೇಗೆ ಅನ್ನೋ ಪ್ರಶ್ನೆಯನ್ನು ಉದ್ಭವಿಸುವಂತೆ ಮಾಡಿದೆ. ಇದಕ್ಕೆ ಕಾರಣ ಆಗಿರೋದು ಐಜಿಪಿ ಆಗಿರುವ ರಾಮಚಂದ್ರ ರಾವ್ ಅವರ ಒಂದು ವಿಡಿಯೋ ಬಿಡುಗಡೆ ಆಗಿದೆ. ಬಹುತೇಕವಾಗಿ ಅವರು ಬೆಳಗಾವಿಯ ಅಧಿಕಾರದಲ್ಲಿ ಇದ್ದ ಸಂದರ್ಭದಲ್ಲಿ ನಡೆದಿದೆ ಎನ್ನಲಾದ ಮತ್ತು ಆ ವಿಡಿಯೋದಲ್ಲಿ ಅವರಿದ್ದಾರೆ ಎನ್ನಲಾಗುವಂತ ವಿಡಿಯೋ ಇದು. ಈ ವಿಡಿಯೋದಲ್ಲಿ ಅವರು ಮಹಿಳೆಯೊಬ್ಬರ ಜೊತೆಯಲ್ಲಿ ಅತ್ಯಂತ ಅಸಭ್ಯ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಆ ಮಹಿಳೆ ಅವರಿಗೆ ಅಂದ್ರೆ ವಿಡಿಯೋದಲ್ಲಿ ಕಂಡು ಬರೋ ರೀತಿಯಲ್ಲಿ ಆ ಮಹಿಳೆ ಅವರಿಗೆ ಆಪ್ತರು ಅನ್ನೋ ರೀತಿಯಲ್ಲಿನೇ ಕಂಡು ಬರ್ತಾ ಇದೆ. ಕಚೇರಿಯ ಒಳಗೇನೆ ಅವರು ಸರಸ ಸಲ್ಲಾಪದಲ್ಲಿ ತೊಡಗಿರುವ ವಿಡಿಯೋ ಇದಾಗಿದೆ. ಇದರ ಜೊತೆಗೆ ಅದಾದ ನಂತರ ಸಂಜೆ ವೇಳೆಗೆ ಒಂದು ಆಡಿಯೋ ಕೂಡ ಹೊರಗಡೆ ಬಂದಿದೆ. ಈ ಆಡಿಯೋವನ್ನು ಕೂಡ ಗಮನಿಸಿದ್ರೆ ಅತ್ಯಂತ ಆತ್ಮೀಯವಾಗಿ ಅವರು ಮಾತನಾಡ್ತಾರೆ. ಇದೆಲ್ಲವನ್ನ ಬೇಕಂತಲೇ ಯಾರೋ ಮಾಡಿದ್ದಾರಾ ಇಲ್ವಾ, ಇದ್ರ ಬಗ್ಗೆ ನಾವು ಗಮನಿಸ್ಬೇಕಾಗತ್ತೆ. ಏನು ಅನ್ನೋದ್ರ ಬಗ್ಗೆ ಗೊತ್ತಿಲ್ಲ. ಆದ್ರೆ ಇದ್ರ ನಡುವೆ ನಾವು ಮಾತನಾಡ್ಬೇಕಾಗಿರೋದು ಏನು ಅಂತಂದ್ರೆ, ಕರ್ನಾಟಕ ಪೊಲೀಸ್ ಕಾಯ್ದೆ ಈ ಬಗ್ಗೆ ಏನ್ ಹೇಳತ್ತೆ, ಅದರ ಜೊತೆಯಲ್ಲಿ ಕರ್ನಾಟಕ ಪೊಲೀಸ್ ಇಲಾಖೆ ಹೇಳೋದ್ರ ಜೊತೆ ಕೆಲವು ಇನ್ನೊಂದಷ್ಟು ಅಂಶಗಳಿದೆ. ಇನ್ನೊಂದಷ್ಟು ಅಂಶಗಳು ಏನು ಅಂತಂದ್ರೆ, ಕಾನೂನಾತ್ಮಕವಾಗಿ ಮತ್ತು ನೈತಿಕವಾಗಿ ಈ ವಿಚಾರವನ್ನ ನಾವು ನೋಡ್ಬೇಕಾಗತ್ತೆ. ಮೊದಲನೇದಾಗಿ ನೈತಿಕವಾಗಿ ನಾವು ನೋಡೋದಾದ್ರೆ, ಮಹಿಳೆಯರು ಇರ್ಬೋದು ಅಥವಾ ಯಾವುದೇ ಸಂತ್ರಸ್ತರು, ಯಾವುದೇ ವ್ಯಕ್ತಿಯೊಬ್ಬ ಪೊಲೀಸ್ ಕಚೇರಿಗೆ ಬರ್ತಾರೆ ಅಂತಂದ್ರೆ ಸಹಾಯವನ್ನ ಕೇಳ್ಕೊಂಡ್ ಬರ್ತಾರೆ. ಆದ್ರೆ ಆ ಸಹಾಯವನ್ನ ಕೇಳ್ಕೊಂಡ್ ಬರೋದನ್ನೇ ದುರುಪಯೋಗ ಮಾಡ್ಕೊಂಡಂತ ಎಷ್ಟೋ ಅಧಿಕಾರಿಗಳು ಅವರನ್ನ ತಮ್ಮ ಲಾಭಕ್ಕೆ ಅಥವಾ ತಮ್ಮ ಆಡಳಿತ ದುರ್ಬಳಕೆಯನ್ನ ಮಾಡಿಕೊಂಡು ಈ ತರದ ಕೃತ್ಯಗಳಿಗಿರ್ಬೋದು ಅಥವಾ ಇನ್ನಿತರೆ ಯಾವುದೇ ಕೆಲಸಕ್ಕೆ ಅವರನ್ನ ಬಳಸ್ಕೊಳ್ತಾರೆ. ಆ ತರದ ಪ್ರಕರಣಗಳನ್ನ ಹಲವಾರು ಈ ಹಿಂದೆನೂ ಕೂಡ ನಾವು ಗಮನಿಸಿದೀವಿ. ಇದು ಮಾನವೀಯತೆ ಜೊತೆಗೆ ನೈತಿಕ ಚೌಕಟ್ಟಿನಲ್ಲಿ ಬರುತ್ತೆ. ಪೊಲೀಸ್ ಕಾಯ್ದೆ ಏನ್ ಹೇಳುತ್ತೆ, ಸೆಕ್ಷನ್ 20 ಸರಿಯಾಗಿ ನಡ್ಕೋಬೇಕು, ಅನೈತಿಕವಾಗಿ ನಡ್ಕೊಳ್ಬಾರ್ದು ಅಂತ ಹೇಳುತ್ತೆ. ಒಂದ್ ವೇಳೆ ಏನಾದ್ರೂ ಆ ವ್ಯಕ್ತಿ ಅಥವಾ ಪೊಲೀಸ್ ಅಧಿಕಾರಿ ಹಾಗೆ ನಡ್ಕೊಂಡ್ರೆ ಸೆಕ್ಷನ್ 21ರ ಪ್ರಕಾರವಾಗಿ ಅವರ ವಿರುದ್ಧ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಬಹುದು. ಅದವರಿಗೆ ಸಂಬಳ ಕಡಿತ ಮಾಡೋದಿರ್ಬೋದು, ಎಚ್ಚರಿಕೆ ಕೊಡೋದಿರ್ಬೋದು, ಅಥವಾ ಹುದ್ದೆಯಿಂದ ಬದಲಾವಣೆ ಮಾಡೋದಿರ್ಬೋದು, ಹಿಂಬಡ್ತಿ ನೀಡೋದಿರ್ಬೋದು, ಇದೆಲ್ಲವನ್ನು ಕೂಡ ಸರ್ಕಾರ ಮಾಡೋದಕ್ಕೆ ಅವಕಾಶ ಇದೆ. ಇದೇ ಶಿಸ್ತು ಕ್ರಮದ ಬಗ್ಗೆ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾತನಾಡಿದ್ದಾರೆ. ಯಾರೇ ಆಗ್ಲಿ ತಪ್ಪು ಮಾಡಿದ್ರೆ ಕ್ರಮ ಆಗತ್ತೆ, ಅವರ ವಿರುದ್ಧ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆಗಿರುವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕಾನೂನಿಗೆ ಯಾರು ಕೂಡ ಅತೀತರಲ್ಲ, ಒಬ್ರು ಮಹಿಳೆಗೆ ತೊಂದರೆ ಆಗಿದೆ ಅಂತಂದ್ರೆ ನಾವು ಕ್ರಮ ತಗೋತೀವಿ ಅಂತ. ಆದ್ರೆ ಇಲ್ಲಿ ಎರಡು ವಿಚಾರ, ಒಂದು ಕಾನೂನಾತ್ಮಕವಾಗಿ FIR ಪ್ರಕರಣ ಆಗಬೇಕು ಅಂತಂದ್ರೆ ಆ ಮಹಿಳೆ ಬಂದು ದೂರನ್ನ ಕೊಡಬೇಕಾಗತ್ತೆ. ಆ ಮಹಿಳೆ ಬಂದು ದೂರನ್ನ ಕೊಡದೇ ಇದ್ರೆ FIR ಆಗೋದಿಲ್ಲ. ಈ ಸಂದರ್ಭದಲ್ಲಿ ಯಾಕೆ ಈ ವಿಡಿಯೋ ಹೊರಗಡೆ ಬಂತು? ಯಾಕೆಂದ್ರೆ ಮೂಲಗಳ ಪ್ರಕಾರವಾಗಿ ಇದು ಅವರು ಬೆಳಗಾವಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಸಂದರ್ಭದಲ್ಲಿ, ಪೊಲೀಸ್ ಸಮವಸ್ತ್ರದಲ್ಲಿದ್ದ ಸಂದರ್ಭದಲ್ಲಿ ಅಲ್ಲಿನ ವಿಡಿಯೋ ಅಂತ ಹೇಳಲಾಗ್ತಿದೆ. ಅಂದ್ರೆ ಸುಮಾರು 8 ವರ್ಷಗಳ ಹಿಂದೆ ಅವರು ಬೆಳಗಾವಿಯಲ್ಲಿ ಕೆಲಸ ಮಾಡಿದ್ದು. ಈಗ ಈ ವಿಡಿಯೋ ಮತ್ತು ಆಡಿಯೋ ಲೀಕ್ ಆಗೋದ್ರ ಹಿಂದಿನ ಉದ್ದೇಶ ಮತ್ತು ಕಾರಣ, ಇದು ಒಂದು ಹನಿ ಟ್ರ್ಯಾಪ್, ಈ ಈ ಪ್ರಶ್ನೆಗಳು ಕೂಡ ಇದೆ. ಹನಿ ಟ್ರ್ಯಾಪೇ ಆಗಿದ್ರು ಕೂಡ ಕಚೇರಿಯ ಒಳಗೆ ಒಬ್ಬ ಪೊಲೀಸ್ ಅಧಿಕಾರಿ ಈ ರೀತಿ ನಿರ್ಲಜ್ಜವಾಗಿ ನಡ್ಕೊಳ್ಳೋದು ಅಥವಾ ಈ ತರ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಳ್ಳೋದು ಖಂಡಿತವಾದ ಸರಿಯಾದ ಕ್ರಮ ಅಲ್ಲ. ಇವತ್ತಿನ ಡಿಜಿಟಲ್ ಯುಗದಲ್ಲಿ ಸೈಬರ್ ಕ್ರೈಮ್ ನಡೆಯೋ ಹೊತ್ತಿಗೆ ಇದು ಸರಿಯಾದ ವಿಡಿಯೋ ಅಂತ ಹೇಳೋಕ್ ಆಗೋದಿಲ್ಲ. ಈಗ ರಾಮಚಂದ್ರ ರಾವ್ ಅದನ್ನೇ ಹೇಳ್ತಾ ಇದ್ದಾರೆ, ಇದು ನನ್ನನ್ನ AI ರೂಪಿತವಾಗಿ ನನ್ನನ್ನ ತೋರಿಸಲಾಗಿದೆ ಅಂತ ಹೇಳ್ತಾರೆ. ಅದರ ದ್ವಂದ್ವ ಇದೆ ಅವ್ರ ಹೇಳಿಕೆಯಲ್ಲಿ. ಯಾಕೆಂದ್ರೆ ಅವರೇ ಹೇಳ್ತಾರೆ ಬೆಳಗಾವಿಯಲ್ಲಿ ಅಧಿಕಾರದಲ್ಲಿ ಇದ್ದ ಸಂದರ್ಭ ಅಂತ, ಇನ್ನೊಂದು ಕಡೆಯಲ್ಲಿ ಇದು ನಾನಲ್ಲ, ನನಗ್ ಗೊತ್ತೇ ಇಲ್ಲ, ಅದು AI ರಚಿತ ಅಂತ ಹೇಳ್ತಾರೆ. ಇದೆಲ್ಲವೂ ಕೂಡ ವಿಧಿವಿಜ್ಞಾನ ಪ್ರಯೋಗಾಲಯದಲ್ಲಿ ಸಾಬೀತಾಗ್ಬೇಕಾಗತ್ತೆ ಆ ವಿಡಿಯೋದಲ್ಲಿ ಇರುವ ವ್ಯಕ್ತಿ ಇವರೇನಾ ಅಂತ. ಕಾನೂನು ಕ್ರಮದಕ್ಕಿಂತ ಹೆಚ್ಚಾಗಿ ಈ ಪ್ರಕರಣದಲ್ಲಿ ಬಹುತೇಕವಾಗಿ ಶಿಸ್ತು ಕ್ರಮ ಆಗುವಂತ ಸಾಧ್ಯತೆನೇ ಇದೆ. ಈಗ ರಾಮಚಂದ್ರ ರಾವ್ ಫೋನ್ ಅನ್ನ ಸ್ವಿಚ್ ಆಫ್ ಮಾಡ್ಕೊಂಡು ಅಜ್ಞಾತ ಸ್ಥಳಕ್ಕೆ ಹೋಗಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಅವರ ವಿರುದ್ಧ ಯಾವ ರೀತಿಯ ಶಿಸ್ತು ಕ್ರಮವನ್ನ ತೆಗೆದುಕೊಳ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಸಿಗಬೇಕಿದೆ. ಮುಖ್ಯಮಂತ್ರಿಗಳ ಪ್ರತಿಕ್ರಿಯೆ ಸಿಕ್ಕಿದೆ, ಆದ್ರೆ ಗೃಹ ಮಂತ್ರಿಗಳ ಪ್ರತಿಕ್ರಿಯೆ ಸಿಕ್ಕಿಲ್ಲ. ಗೃಹ ಮಂತ್ರಿಗಳನ್ನ ಭೇಟಿಯಾಗೋದಕ್ಕೆ ಇದೇ ರಾಮಚಂದ್ರ ರಾವ್ ತೆರಳಿದ್ದ ಸಂದರ್ಭದಲ್ಲಿ ಗೃಹ ಮಂತ್ರಿಗಳು ಅವರನ್ನ ಭೇಟಿಯಾಗಿಲ್ಲ, ಹಾಗೆ ಕಳಿಸಿದ್ದಾರೆ. ಆದ್ರೆ ಇಲ್ಲಿ ತನಕ ಪ್ರಕರಣದ ಬಗ್ಗೆ ಒಂದು ಮಾಹಿತಿಯನ್ನ ಅಥವಾ ಪ್ರತಿಕ್ರಿಯೆಯನ್ನ ಕೊಟ್ಟಿಲ್ಲ. ಈ ರಾಮಚಂದ್ರ ರಾವ್ ಅವರ ಹಿಂದೆ ಒಂದು ಪ್ರಕರಣದಲ್ಲಿ ಬಹಳ ಹೆಚ್ಚು ಚರ್ಚೆಗೆ ಮತ್ತು ಸುದ್ದಿಗೆ ಬಂದಿತ್ತು. ನಟಿ ರನ್ಯಾ ರಾವ್ ಚಿನ್ನ ಕಳ್ಳ ಸಾಗಣೆ ಪ್ರಕರಣದಲ್ಲಿ ಇವರ ಹೆಸರು ಕೇಳಿ ಬಂದಿತ್ತು. ಅದೇ ನಟಿ ರನ್ಯಾ ರಾವ್ ಅವರ ಮಲತಂದೆ ಈ ರಾಮಚಂದ್ರ ರಾವ್ IGP ಆಗಿದ್ದ ಅವರು ತಮ್ಮ ಅಧಿಕಾರ ದುರ್ಬಳಕೆ ಮಾಡಿಕೊಂಡು ವಿಮಾನ ನಿಲ್ದಾಣದಿಂದ ಅಕ್ರಮವಾಗಿ ಚಿನ್ನವನ್ನ ತರಿಸೋದಕ್ಕೆ ಸಹಾಯ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪಕ್ಕೆ ಬಂದಿತ್ತು. ಆದ್ರೆ ಇದಕ್ಕೂ ನನಗೂ ಸಂಬಂಧ ಇಲ್ಲ, ಕಾನೂನು ಕ್ರಮ ಕೈಗೊಳ್ಳಿ ಅಂತ ಆ ಸಂದರ್ಭದಲ್ಲಿ ತಮ್ಮ ಮಗಳ ವಿರುದ್ಧವಾಗಿನೇ ಅವರು ಹೇಳಿಕೆ ಕೊಟ್ಟಿದ್ರು. ಅದಾದ ನಂತರದಲ್ಲಿ ಈಗ ಈ ವಿಡಿಯೋ ಬಿಡುಗಡೆ ಆಗಿದೆ. ಕರ್ನಾಟಕದಲ್ಲಿ ಬಹುತೇಕ ರಾಜಕೀಯ ವ್ಯಕ್ತಿಗಳು ಹೈಕೋರ್ಟ್ ನಿಂದ ಸ್ಟೇ ತಗೊಂಡ್ಬಂದಿದ್ದಾರೆ. ನಮ್ದು ಈ ತರದ ಅಶ್ಲೀಲ ವಿಡಿಯೋಗಳನ್ನ ಯಾವುದೇ ಟಿವಿ ಚಾನೆಲ್ಗಳು, ಸಾಮಾಜಿಕ ಮಾಧ್ಯಮಗಳು ಪ್ರಸಾರ ಮಾಡಬಾರ್ದು ಅಂತ. ಒಂದ್ ವೇಳೆ ಏನಾದ್ರೂ ಅವೆಲ್ಲವೂ ತೆರವಾದ್ರೆ ಬಹುತೇಕ ಹೆಚ್ಚಿನ ರಾಜಕೀಯ ವ್ಯಕ್ತಿಗಳು, ಮುಖ್ಯಮಂತ್ರಿಗಳಾಗಿದ್ದವರು, ಉಪಮುಖ್ಯಮಂತ್ರಿಗಳಾಗಿದ್ದವರು, ಸಚಿವರುಗಳಾಗಿದ್ದವರು ಎಲ್ಲರೂ ಸ್ಟೇ ತಗೊಂಡ್ಬಂದ್ ಕೂತಿದ್ದಾರೆ. ಹಾಗೇನೆ ಅಧಿಕಾರಿಗಳು ಕೂಡ, ಹಲವಾರು ಅಧಿಕಾರಿಗಳು ಸ್ಟೇ ತಗೊಂಡ್ ಬಂದಿದ್ದಾರೆ. ಒಬ್ಬ ವ್ಯಕ್ತಿ ಉನ್ನತ ಸ್ಥಾನದಲ್ಲಿರುವ ಸಂದರ್ಭದಲ್ಲಿ ಮಹಿಳೆಯ ಅಥವಾ ಯಾವುದೋ ಒಬ್ಬ ವ್ಯಕ್ತಿಯ ಅಸಹಾಯಕತೆಯನ್ನ ಬಳಸ್ಕೊಂಡು ಈ ತರದ ದೌರ್ಜನ್ಯವನ್ನ ಎಸಗಿರುವಂತ ಸಾಧ್ಯತೆ ಇದೆ. ಅದು ಮಹಿಳೆಯ ಘನತೆಗೆ ವಿರುದ್ಧವಾದದ್ದು ಮತ್ತು ಮಹಿಳೆಯ ರಕ್ಷಣೆಯನ್ನ ಖಾತ್ರಿ ಮಾಡ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಕ್ರಮ ಆಗತ್ತೆ. ಒಂದ್ ವೇಳೆ ಈ ತರ ಅಧಿಕಾರ ದುರುಪಯೋಗವನ್ನ ಮಾಡಿಕೊಂಡು ಅವರ ಅಸಹಾಯಕತೆಯನ್ನ ಬಳಸ್ಕೊಂಡಿದ್ದೇ ಆಗಿದ್ದಲ್ಲಿ, ಇನ್ನು ಇಲ್ಲ ಅಂತಂದ್ರೆ ಇಬ್ಬರ ಒಪ್ಪಿಗೆಯಿಂದ ಆ ತರದ ಒಂದು ಸಂಬಂಧ ಬಂದಿತ್ತು ಅಥವಾ ಆ ಸಂಬಂಧ ನಡೆದಿತ್ತು ಅಂತಂದ್ರೆ ಆ ಮಹಿಳೆ ಬಂದು ದೂರ್ ಕೊಟ್ರೆ ಕ್ರಮ ಆಗತ್ತೆ, ಇಲ್ಲ ಅಂತಂದ್ರೆ ಇಲಾಖೆ ಶಿಸ್ತು ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಮುಖ್ಯವಾಗಿ ನಾವಿಲ್ಲಿ ಪ್ರಶ್ನೆ ಮಾಡ್ಬೇಕಾಗಿರೋದು, ನ್ಯಾಯ ಸಿಗತ್ತೆ ಅಂತ ಹೋದ ಒಂದ್ ಕಚೇರಿಯ ಒಳಗೆ, ಅದು ಯಾವುದೋ ಖಾಸಗಿ ಸ್ಥಳಗಳಲ್ಲಿ ಅವ್ರು ಯಾವ್ದಾದ್ರು ಏನ್ ಕೆಲಸ ಮಾಡಿದ್ರು ಕೂಡ ಯಾರು ಪ್ರಶ್ನೆ ಮಾಡೋದಿಲ್ಲ, ಅದು ಅವ್ರ ವೈಯಕ್ತಿಕ ವಿಚಾರ, ವೈಯಕ್ತಿಕ ಜೀವನ ಅಂತ ಬಿಟ್ಕೊಡ್ಬೋದು. ಆದ್ರೆ ಒಬ್ಬ ಅಧಿಕಾರಿ ಪೊಲೀಸ್ ಸಮವಸ್ತ್ರದಲ್ಲಿ ಈ ಕೆಲಸವನ್ನ ಮಾಡಿದ್ರೆ ಅದನ್ನ ಕ್ಷಮಿಸೋಕು ಆಗೋದಿಲ್ಲ, ಅದನ್ನ ಒಪ್ಕೊಳ್ಳೋಕ್ಕೂ ಆಗೋದಿಲ್ಲ, ಮತ್ತೆ ಅದನ್ನ ಸುಮ್ಮನೆ ಬಿಡೋದಕ್ಕೂ ಕೂಡ ಆಗೋದಿಲ್ಲ. ಇದು ಒಂದು ಪೊಲೀಸ್ ಕಚೇರಿಯೋ ಅಥವಾ ಯಾವ್ದೋ ಒಂದು ಇಲಾಖೆಯೋ ಅಲ್ಲ.
ಪ್ರತಿ ಇಲಾಖೆ ಅಥವಾ ಹೆಚ್ಚು ಬಹಳಷ್ಟು ಸಂದರ್ಭಗಳಲ್ಲಿ ಈ ತರದ ಅಸಹಾಯಕತೆಗೆ ಮಹಿಳೆಯರು ಒಳಗಾಗ್ತಾರೆ ಅಥವಾ ಇನ್ಯಾವುದೋ ಲಾಭಕ್ಕೆ ಹನಿ ಟ್ರಾಪ್ಗೂ ಕೂಡ ಮಹಿಳೆಯರು ಬಲಿಯಾಗ್ತಾರೆ. ನಾವು ಮಾಜಿ ಸಚಿವರ ಒಂದು ಪ್ರಕರಣವನ್ನ ಗಮನಿಸಿದ್ವಿ. ಅಲ್ಲಿ ಇನ್ನೊಬ್ಬರು ರಾಜಕೀಯ ವ್ಯಕ್ತಿ ಒಂದು ಡೀಲ್ ಅನ್ನ ಕೊಟ್ಟೋ ರೀತಿಯಲ್ಲಿ ಅವರನ್ನ ರಾಜಕೀಯವಾಗಿ ಮುಗಿಸ್ಬೇಕು ಅಂತ ಹನಿ ಟ್ರಾಪ್ಗೆ ಒಂದು ಯುವತಿ ಬಳಕೆ ಆಗಿದ್ಲು. ಆಕೆ ಕೂಡ ಹಣದ ಆಮಿಷಕ್ಕೆ ಒಳಗಾಗಿದ್ಲು. ಈ ತರದ್ದು ಕೂಡ ನಡೆಯುತ್ತೆ. ಇನ್ನೊಂದು ಕಡೆಯಲ್ಲಿ ಅಧಿಕ ದುರುಪಯೋಗವೂ ನಡೆಯುತ್ತೆ. ಹಾಗಾಗಿ ಇದಕ್ಕೆ ಕಡಿವಾಣ ಹಾಕಬೇಕಿದೆ. ಒಂದ್ ನಾಗರಿಕ ಸಮಾಜ ಇದನ್ನೆಲ್ಲ ನೋಡೋದಕ್ಕೋ ಅಥವಾ ಇದನ್ನೆಲ್ಲ ಕೇಳಿಸ್ಕೊಳ್ಳೋದಕ್ಕೋ ಸಮಾಜದಲ್ಲಿ ನೂರಾರು ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನ ಬಗೆಹರಿಸಬೇಕು. ಸರ್ಕಾರಿ ಅಧಿಕಾರಿಗಳು, ಸರ್ಕಾರಿ ನೌಕರರು ಸರ್ಕಾರದ ಕೆಲಸವನ್ನ ನಿಯತ್ತಾಗಿ ಮಾಡಿ ಸಾರ್ವಜನಿಕರಿಗೆ ನ್ಯಾಯ ಸಿಗುವಂತೆ ಮಾಡುವಂತ ಇಂಥ ಪೊಲೀಸ್ ಅಧಿಕಾರಿಗಳ ಈ ಕೃತ್ಯವನ್ನ ಖಂಡಿಸಬೇಕಿದೆ. ಅದರ ಜೊತೆಗೆ ಸರ್ಕಾರ ಸರಿಯಾದ ರೀತಿಯಲ್ಲಿ ತನಿಖೆಯನ್ನ ನಡೆಸಿ ಶಿಸ್ತು ಕ್ರಮವನ್ನ ಕೈಗೊಳ್ಳಬೇಕಿದೆ. ಪೊಲೀಸ್ ಇಲಾಖೆ ಈಗಾಗಲೇ ತನಿಖೆಯನ್ನ ಆರಂಭ ಮಾಡಿದೆ. ಶಿಸ್ತು ಕ್ರಮ ಏನು ಅನ್ನೋದ್ರ ಶಿಸ್ತು ಕ್ರಮ ತಗೋತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಶಿಸ್ತು ಕ್ರಮ ಏನು ಅನ್ನೋದ್ರ ಬಗ್ಗೆ ಇನ್ನೂ ಏನು ಗೊತ್ತಿಲ್ಲ. ಒಂದ್ ವೇಳೆ ಏನಾದ್ರೂ ಇದನ್ನ ಹನಿ ಟ್ರಾಪ್ಗೆ ಬಳಕೆ ಮಾಡಿದ್ದೆ ಆದ್ರೆ ಅದನ್ನು ಕೂಡ ಇಲ್ಲಿ ಪತ್ತೆ ಹಚ್ಚಬೇಕಿದೆ, ಅದಕ್ಕೂ ಕೂಡ ಕ್ರಮ ಆಗಬೇಕಿದೆ. ಏಕೆಂದ್ರೆ ಎರಡೂ ಕಡೆ ಬರುತ್ತೆ. ಈಗ ನಾವು ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ನೋಡಿದ್ವಿ, ಆತನಿಗೆ ಆರೋಪ ಸಾಬೀತಾಯ್ತು, ಅಪರಾಧಿ ಆಯ್ತು, ಕನ್ವಿಕ್ಷನ್ ಕೂಡ ಆಯ್ತು. ಆದ್ರೆ ಮಹಿಳೆಯರ ಮಾನವನ್ನ ಹರಾಜ್ ಹಾಕಿದ್ರಲ್ಲ, ಸಿಡಿ ಮಾಡಿ ಮನೆ ಮನೆಗೆ ಹಂಚಿದ್ರಲ್ಲ, ಅದ್ರ ಬಗ್ಗೆ ತನಿಖೆ ಇನ್ನೂ ಪೂರ್ಣಗೊಂಡಿಲ್ಲ. ಅಂದ್ರೆ ಯಾರು ಹಂಚಿದ್ದಾರೆ ಅವರನ್ನ ಕಟಕಟೆಗೆ ತಂದು ನಿಲ್ಸಿ ಅವರಿಗೆ ಶಿಕ್ಷೆ ಕೊಡ್ಸೋ ಕೆಲಸ ಆಗಿಲ್ಲ. ಅಲ್ಲಿ ಮಹಿಳಾ ಘನತೆಗೆ ಧಕ್ಕೆ ತಂದಿದ್ದಾರೆ, ಅಲ್ಲೂ ಕೂಡ ಇನ್ನೊಂದು ಕೈ ಕೆಲಸ ಮಾಡಿದೆ. ಹಾಗಾಗಿ ಎರಡೂ ಕಡೆಯಲ್ಲಿ ಕ್ರಮ ಆಗ್ಬೇಕಾಗತ್ತೆ. ಇಲ್ಲೂ ಹಾಗೇನೆ ಯಾರು ವಿಡಿಯೋವನ್ನ ಯಾವ ಕಾರಣಕ್ಕಾಗಿ ರಿಲೀಸ್ ಮಾಡಿದ್ರು ಅಥವಾ ಈ ಸಂದರ್ಭದಲ್ಲಿ ಬಿಡುಗಡೆ ಮಾಡಿದ್ರು ಅದು ತನಿಖೆ ಆಗ್ಬೇಕು, ಅಲ್ಲೂ ಕ್ರಮ ಆಗ್ಬೇಕು. ಅದೇ ರೀತಿಯಲ್ಲಿ ಈ ತಮ್ಮ ಕಚೇರಿಯನ್ನ, ಸರ್ಕಾರಿ ಕಚೇರಿ, ಸರ್ಕಾರದ ಕೆಲಸ, ದೇವರ ಕೆಲಸ, ದೇವರ ಕೆಲಸ ಮಾಡೋ ಕೆಲಸದ ಒಂದು ಸ್ಥಳದಲ್ಲಿ ಇಂಥ ಪಾಪಕೃತ್ಯವನ್ನ ಇಂಥ ವ್ಯಕ್ತಿಗಳು ಅಥವಾ ಇಂಥ ಪೊಲೀಸ್ ಅಧಿಕಾರಿಗಳು ಮಾಡ್ತಾರೆ ಅಂತಂದ್ರೆ ಅವ್ರು ಯಾವುದೇ ಕರ್ತವ್ಯವನ್ನ ನಿರ್ವಹಿಸೋದಕ್ಕೆ, ಹುದ್ದೆಯಲ್ಲಿರೋದಕ್ಕೆ ಲಾಯಕ್ಕಲ್ಲ. ಅವ್ರ ವಿರುದ್ಧ ಸರ್ಕಾರ ಕ್ರಮವನ್ನ ತೆಗೆದುಕೊಳ್ಬೇಕಿದೆ.